ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ RTE ಬಗ್ಗೆ, ಪ್ರವೇಶದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು LKG, UKG, nursery ಮತ್ತು ಪ್ರಥಮ ಕ್ಲಾಸ್, ಒಂದನೇ ಕ್ಲಾಸ್ಗೆ ನೀವು ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಫ್ರೀಯಾಗಿ ಎಜುಕೇಷನ್ ಇರುತ್ತೆ. RTE ಅಡಿಯಲ್ಲಿ ಬರುತ್ತೆ. ನೀವೇನಾದ್ರು ಅಪ್ಲಿಕೇಶನ್ ಹಾಕಿದ್ರೆ, ಸೆಲೆಕ್ಟ್ ಆದರೆ ನೀವು ಫ್ರೀಯಾಗಿ ಎಜುಕೇಷನ್ ಕೊಡಿಸ್ಬೋದು ಒಂದನೇ ಕ್ಲಾಸಿಂದ. ಮತ್ತು ನರ್ಸರಿ, LKG, UKGಗೆ ಸೆಲೆಕ್ಟ್ ಆದರೂ ಫ್ರೀಯಾಗಿರುತ್ತೆ. ನಿಮ್ಮ ಹತ್ತಿರದ ಸ್ಕೂಲ್ಗಳು ಇಂಗ್ಲೀಷ್ ಮೀಡಿಯಮ್ಗಳು ಇದ್ದರೆ RTE ಅಡಿಯಲ್ಲಿ ನೀವು ಓದಿಸ್ಬೋದು. ಇದು ಪ್ರತಿ ವರ್ಷ 10 ಲಕ್ಷಕ್ಕೆ ಹೆಚ್ಚು ಮಕ್ಕಳಿಗೆ ಕರ್ನಾಟಕ RTE ಯೋಜನೆ ಅಡಿಯಲ್ಲಿ ಪ್ರವೇಶ ಸಿಗ್ತೈತೆ. ಅದೇ ಥರ ಈ ವರ್ಷನೂ ಬಿಡುಗಡೆ ಮಾಡ್ಯಾರೆ. ಇದೇ ತಿಂಗಳು ಏಪ್ರಿಲ್ 15ನೇ ತಾರೀಕಿಂದ ನೆಕ್ಸ್ಟ್ ತಿಂಗಳು ಮೇ 12ನೇ ತಾರೀಕುವರೆಗೂ ನೀವು ಅಪ್ಲಿಕೇಶನ್ ಹಾಕ್ಬೋದು. ನೀವು ನಿಮ್ಮ ಮಕ್ಕಳನ್ನ ನೀವು ಫ್ರೀಯಾಗಿ ಎಜುಕೇಷನ್ ಕೊಡಿಸ್ಬೇಕು ಅಂದ್ಕೊಂಡಿದ್ರೆ ಒಳ್ಳೆ ಎಜುಕೇಷನ್ ಇರುತ್ತೆ. ಸರ್ಕಾರಕ್ಕೆ ಏಡೆಡ್ ಆಗಿರುವ, ಅಂದರೆ ಅನುದಾನಿತ ಸ್ಕೂಲು, ಇಂಗ್ಲೀಷ್ ಮೀಡಿಯಮ್ಗಳಿಗೆ ನೀವು ಫ್ರೀಯಾಗಿ ಓದಿಸ್ಬೋದು RTE ಅಡಿಯಲ್ಲಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅರ್ಜಿ ಸಲ್ಲಿಸಬೇಕಾದ ದಾಖಲೆಗಳು ನೋಟ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡು ಮತ್ತು ತಂದೆ ತಾಯಿ ಆಧಾರ್ ಕಾರ್ಡು, ಜನನ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಮತ್ತು ಮೊಬೈಲ್ ನಂಬರು, ಜಿಮೇಲು, ಇಷ್ಟು ತಗೊಂಡು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಇದೇ ತಿಂಗಳು 15ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ತಿಂಗಳು 12ನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿಸಿ, ಎಲ್ಲ ಡಾಕ್ಯುಮೆಂಟು ತಗೊಂಡು ಫ್ರೀಯಾಗಿ ಎಜುಕೇಷನ್ ಇರುತ್ತೆ. ಯಾವ್ಯಾವ್ದು ಇರುತ್ತೆ ಅಂತಂದರೆ ನಿಮಗೆ ಕಂಪ್ಯೂಟರ್ ಶಿಕ್ಷಣ, ಕ್ರೀಡಾ, ಪ್ರಯೋಗ ಜ್ಞಾನ ಮುಂತಾದ ಎಲ್ಲ ಸೌಲಭ್ಯಗಳು ಸಿಗುತ್ತೆ. ನಿಮ್ಮ ಇಂಗ್ಲೀಷ್ ಮೀಡಿಯಮು ಹತ್ತಿರದಲ್ಲಿ ಯಾವ ಇರುತ್ತೋ, 5 ಕಿಲೋಮೀಟ್ರ್ ಒಳಗೆ ಯಾವ ಇರುತ್ತೋ RTE ಅಡಿಯಲ್ಲಿ ಬರುತ್ತೆ, ಅಲ್ಲಿಗೆ ಹೋಗಿ ಸೇರಿಸ್ಬೋದು. ಈಗಲೇ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಿಗೆ ಅಪ್ಲಿಕೇಶನ್ ಹಾಕಿ. ನೀವೇ ನೀವು ಫೋನು, ಲ್ಯಾಪ್ಟಾಪಲ್ಲಿ ಹಾಕ್ತಿದ್ರೆ ಹಾಕ್ಬೋದು. ಈಗ ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.